ಬೇಡ್ರಿ ಕರ್ನಾಟಕದ ಜ್ಯೋತಿಯಾಗಿ ನೋಡ್ರಿ ಅಂತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ವೇದಿಕೆ ಮುಖಾಂತರ ಅದಕ್ಕೆ ಹೆಂಗೆ ಅಂತ ಹೇಳಿದ್ರ ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು ಅವನಿಗಿರ್ಲಿಲ್ಲ ಎಳ್ಳ ಕಾಳಷ್ಟು ಸೊಕ್ಕು ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು ಅವನಿಗಿರ್ಲಿಲ್ಲ ಎಳ್ಳ ಕಾಳಷ್ಟು ಸೊಕ್ಕು ಅವನ ಕಂಡ್ರೆ ಸಾಕು ಅವನ ನೋಡಿದ್ರೆ ಸಾಕು ಇಡೀ ಬ್ರಿಟಿಷರಿಗೆ ಹಾಕಿಟ್ಟಿತ್ತು ಬಿಕ್ ಅಂತಕ್ಕಂಥ ಮಾತು ಹೇಳಕ್ ಇಷ್ಟಪಡ್ತೀನಿ ಈ ಬೆಂಕಿ ಮುಖಾಂತರ ಅದಕ್ಕೆ ಈ ಹಾಡು ತಮಗೋಸ್ಕರ ಅಪೇಕ್ಷೆ ಮೇರೆಗೆ ಒಳ್ಳೆ ಒಳ್ಳ ಹಾಡು ಹಾಡು ಅಂತಂದು ಎಲ್ಲರಿಗೂ ಮಿರಾಣ ಹೇಳಕ್ಕೆ ನಾನು ಇವಾಗ ಇದೇ ಹಾಡನ್ನ ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ ಅದಕ್ಕೆ ದೇಶಕ್ಕೆ ಕೊಟ್ಟೆಲ್ಲ

ல்ல பிரீகி தந்தெல்ல பகமான குண்டி பைவானுட்டு வரப்போ நின்னந்த யஜிவான கண்டதைய குண்டி கமிய பைருவான ஹுட்டி போரேக்கோ நின்னாந்த ದೇಶ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ಚೆನ್ನಮ್ಮ ರಾಣಿ ಪಡದ ಮಗನ ಉಳಿಸಲು ಕಿತ್ತೂರ ಸಂಸ್ಥಾ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ಬಲಕೈ ಪಂಡದ ವಾಲಿಕಾರ್ಗೆ ವೃತ್ತಿ ಮಾಡಿ ರಾಯಣ್ಣ ಬಲಕೈ ಪಂಡ ಪ್ರನಾಗಿ ನಾಡದ ವಾಲಿಕಾರ್ಗೆ ವೃತ್ತಿ ಮಾಡಿ ರಾಯಣ್ಣ ಬ್ರಿಟಿಷರಿಗೆ ಮಸ ದೇಶ ಕೊಟ್ಟೆಲ್ಲ ನಿನ್ನ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ದಯವಿಟ್ಟು ತಮ್ಮಲ್ಲಿ ನಾ ಈ ನುಡಿ ನಾ ಈಗೇನು ಮಾಡ್ತೇನೆ ಈ ನುಡಿಯು ಹೆಂಗ್ ವೈರಲ್

ಇದು ಸಂಗೊಳ್ಳ ರಾಯಣ್ಣವರಿಗೆ ಮುಟ್ಟಿಸ್ಲೇಬೇಕು ನಾವು ಇದನ್ನ ದಯವಿಟ್ಟು ಈ ನುಡಿ ಮಾತ್ರ ಈ ಜ್ಯೋತಿ ಮುಟ್ಟಿಸ್ಬೇಕು ದಯವಿಟ್ಟು ಎಲ್ಲರೂ ಹೋಗಲ್ಲ ಎಲ್ಲರೂ ಕೂಡ ದಯವಿಟ್ಟು ನೀವು ಹಚ್ಚದ ಹೊತ್ತು ನಾವು ಮಾಡಬಹುದು ಸಂಗೊಳ್ಳಿ ರಾಯಣ್ಣವ್ರಿಗೆ ನಮ್ಮ ಮೊಬೈಲ್ ಟ್ರಾಪ್ ಮೂಲಕ ಎಷ್ಟು ಮಂದಿ ಅಭಿಮಾನಿಗಳಿದಿರಿ ಎಷ್ಟು ಮಂದಿ ದೇಶ ಪ್ರೇಮಿಗಳಿದಿರಿ ಎಲ್ಲರೂ ಕೂಡ ಮೊಬೈಲ್ ಟ್ರಾಪ್ ಆನ್ ಮಾಡಲೇಬೇಕು ಎಲ್ಲ ನನ್ನ ಮೇಕಳಿ ಊರಿನ ಗ್ರಾಮಸ್ಥರಿಗೂ ತುಂಬಿರದ ಧನ್ಯವಾದಗಳು ರಾಯಣ್ಣ ಅಭಿಮಾನಿಗಳಿಗೂ ಧನ್ಯವಾದಗಳು ದೇಶ ಪ್ರೇಮಿಗಳಿಗೂ ಧನ್ಯವಾದಗಳು ಅಂತ ಹೇಳಿದ್ರು ಜೊತೆಗೆ ಅಣ್ಣ ಇನ್ನು ಮೊಬೈಲ್ ಇನ್ನು ಟಾರ್ಚ್ ಬಂದಿಲ್ಲ ಇಲ್ಲಿ ಮ್ಯಾಲ್ ಕೂತವ್ರು ಇನ್ನೂ ಹಚ್ಚಿಲ್ಲ ನೀವು ಹಚ್ಚಿದ ಹೊರತು ನಾ ನೋಡಿ ಸ್ಟಾರ್ಟ್ ಮಾಡೋದೇ ಇಲ್ಲ ದಯವಿಟ್ಟು ನೀವು ಹಚ್ಚಿರಿ ಈ ಕಾರ್ಯಕ್ರಮ ಫುಲ್ ವೈರಲ್ ಆಗದ ಈಗ ಯಾಕೆಂದ್ರೆ ಸಂಗೊಳ್ಳಿ ರಾಯಣ್ಣ ಅವರು ಒಬ್ಬ ದೇಶ ಪ್ರೇಮಿ ಒಬ್ಬ ದೇಶ ಪ್ರೇಮಿಗೆ ನಾವು ಟಾರ್ಚ್ ಹೊಸದ್ರಿಂದ ನಮ್ದೇನು ಕಮ್ಮಿ ನಮಗೋಸ್ಕರ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದವರು ಅದಕ್ಕೆ ಅದು ಹೆಂಗೈತೆ ಅಂತ ಹೇಳಿದ್ರೆ ಏನು ಮಾಡಿರ ಮೋಸು ಮಾಡಿ ಹಿಡಿದು ನಂದಗಡಕ ಬಿತ್ತ ಸೂರ್ಯ ಕಿರ್ರಿಡ ಮನಿಗೊಬ್ಬ ಹುಟ್ಟಿರಾಯಣ್ಣ ನಂದಗಡ ಬಿತ್ತ ಸೂರ್ಯ ಕಿರ್ರಿಡ ಸ್ವಾತಂತ್ರ್ಯಕ್ಕೆಂದು ಹಲವರು

ಮಾಡಿದ್ರು ಪಾತ್ರ ಮಾಡಿದ ಧೈರ್ಯ ಕಂಡಲ್ಲ ಬಹುಮಾನ ದೇಶಕ್ಕ ಕೊಟ್ಟಲ್ಲ ನನ್ನ ಪ್ರಾಣ ನಾಡಿಗೆ ತಂದಲ್ಲ ಇಷ್ಟೊತ್ತಿನ ಮಟ್ಟ ಮೊಬೈಲ್ ಟಾಸ್ ಹಿಡಿದಿರಲ್ಲ ಅದು ದೇಶ ಪ್ರೇಮಿಗಳು ತಾವೆಲ್ಲರೂ ಅಂತಕ್ಕಂಥ ಮಾತನ್ನ ನಾನು ಭಾವಿಸುತ್ತ ತಮ್ಮೆಲ್ಲರೂ ಕೂಡ ತುಂಬುದ